ನೋಡಿ ಸರ್, ನಿಮಗೆ ಎಷ್ಟು ಬಾರಿ ಹೇಳಿದ್ದೇನೆ, ಈ ಕಾರನ್ನು ಮುಟ್ಟಬೇಡಿ, ಇದು ಮಾರಾಟವಾಗಿ ಹೋಗಿದೆ. ಬೆಂಗಳೂರಿನಿಂದ ಒಬ್ಬರು ಸ್ಪೆಷಲ್ ಮೇಡಂ ತೆಗೆದುಕೊಂಡು ಹೋಗಲು ಬರುತ್ತಿದ್ದಾರೆ. ಒಂದು ವೇಳೆ ಈ ಕಾರಿನ ಮೇಲೆ ಸ್ವಲ್ಪವಾದರೂ ಸ್ಕ್ರ್ಯಾಚ್ ಆದರೆ ಈ ಶೋರೂಮ್ಗೆ ಬೀಗ ಹಾಕಿಸಿ ಬಿಡುತ್ತಾರೆ. ಸ್ವಲ್ಪ ಹೊತ್ತಿನಲ್ಲಿ ಬರುವವರಿದ್ದಾರೆ, ಪ್ಲೀಸ್ ಸ್ವಲ್ಪ ದೂರ ಸರಿಯಿರಿ ಎಂದು ಶೋರೂಮ್ನ ಕೆಲಸಗಾರರೊಬ್ಬರು ಮಂಜು ಹಾಗೂ ರೇಣುಕಾ ಅವರಲ್ಲಿ ಹೇಳಿದರು. ಆಗ ಮಂಜು ಸಿಟ್ಟಿನಿಂದ ಹೇಳಿದನು, ನೀವು ಹೀಗೇಕೆ ಮಾಡುತ್ತಿದ್ದೀರಿ? ನಾನು ಈ ಕಾರನ್ನು ಖರೀದಿ ಮಾಡಿ ನನ್ನ ಹೆಂಡತಿಗೆ ಗಿಫ್ಟ್ ಕೊಡಬೇಕೆಂದುಕೊಂಡಿದ್ದೆ. ಸಾರಿ ಸರ್, ನೀವು ಒಂದು ತಿಂಗಳ ಮೊದಲು ಈ ಕಾರನ್ನು ನೋಡಿ ಹೋಗಿದ್ರಿ. ಆನಂತರ ನೀವು ಯಾವುದೇ ಉತ್ತರವನ್ನು ನೀಡಿರಲಿಲ್ಲ. ನೀವು ಒಂದು ಫೋನ್ ಕೂಡ ಮಾಡಲಿಲ್ಲ. ನಾವು ನಿಮಗಾಗಿ ಕಾಯುತ್ತಿರಬೇಕಿತ್ತೇನು? ಇಷ್ಟು ಹೇಳಿ ಕೆಲಸಗಾರನು ಕಾರಿನಿಂದ ಅವರನ್ನು ದೂರ ಸರಿಸಿದನು. ರೇಣುಕಾಳಿಗೆ ತನಗೆ ಇಷ್ಟವಾದ ಕಾರ್ ಸಿಗದಿದ್ದ ಕಾರಣ ಮಂಜುವಿನ ಮೇಲೆ ಕೋಪ ಮಾಡಿಕೊಂಡಳು. ಅಲ್ಲಿಯೇ ಸಿಟ್ಟಿನಿಂದ ಅವನಿಗೆ ಹಿಗ್ಗಾಮುಗ್ಗಾ ಬೈಯತೊಡಗಿದಳು. ಆಗ ಮಂಜು ಹೇಳಿದನು, ನಿನಗಂತೂ ಗೊತ್ತೇ ಇದೆ, ನಾನು ಎಷ್ಟೊಂದು ಕಷ್ಟಪಟ್ಟು ನನ್ನ ಜೀವನವನ್ನು ನಡೆಸುತ್ತಿದ್ದೇನೆ. ಮೇಲಾಗಿ ನಿನ್ನ ಈ ರೀತಿಯ ಡಿಮ್ಯಾಂಡ್ಗಳು ಬೇರೆ. ನಿನಗೆ ಗೊತ್ತೇನು, ನಾನು ಈ ಕಾರಿಗಾಗಿ ಎಷ್ಟೆಲ್ಲ ಜನರಿಂದ ಸಾಲ ತೆಗೆದುಕೊಂಡಿದ್ದೇನೆ ಎಂದು ನಿನಗೆ ಅರಿವಿದೆಯೇನು? ಆದರೆ ರೇಣುಕಾ ಎಲ್ಲಿ ಕೇಳುವವಳಾಗಿದ್ದಳು. ಅವಳಿಗಂತೂ ಅವಳ ಹುಟ್ಟಿದ ದಿನಕ್ಕೆ ಈ ಕಾರ್ ಖರೀದಿಸಲೇಬೇಕಾಗಿತ್ತು. ಹೀಗೆ ಇವರಿಬ್ಬರಲ್ಲಿ ಜಗಳ ನಡೆಯುತ್ತಿದ್ದಾಗ ಇಬ್ಬರ ಬಾಡಿಗಾರ್ಡ್ ಜೊತೆ 55 ವರ್ಷದ ಮಹಿಳೆ ಅಲ್ಲಿಗೆ ಬಂದು ತಲುಪಿದರು. ಅವರು ಕಣ್ಣಿಗೆ ಗಾಗಲ್ ಹಾಕಿದ್ದರು. ಬನಾರಸಿ ಸಿಲ್ಕ್ ಸೀರೆಯನ್ನು ತೊಟ್ಟಿದ್ದರು. ಹಾಗೆ ಅವರನ್ನು ನೋಡಿದಾಗ ಅವರ ಸೌಂದರ್ಯ ಚಂದ್ರಮನಂತೆ ಎದ್ದು ತೋರುತ್ತಿತ್ತು. ಶೋರೂಮ್ನ ಮಾಲೀಕರು ಅವರನ್ನು ನೋಡುತ್ತಿದ್ದಂತೆ ಕುರ್ಚಿಯನ್ನು ಎಳೆದು ಅವರನ್ನು ಒಂದು ಜಾಗದಲ್ಲಿ ಕೂಡ್ರಿಸಿದರು ಮತ್ತು ಹೇಳಿದರು, ಮೇಡಮ್, ನೀವು ಏನು ತೆಗೆದುಕೊಳ್ಳುತ್ತೀರಿ? ಚಹಾ ತರಲೋ ಅಥವಾ ಕೋಲ್ಡ್ ಕಾಫಿಯನ್ನು ತರಲೇ? ಆಗ ಆ ಮೇಡಮ್ ಅವರು ಕೋಲ್ಡ್ ಕಾಫಿ ತರಲು ಹೇಳಿದರು. ಆಗ ಶೋರೂಮ್ನ ಒಬ್ಬ ಹುಡುಗ ಓಡಿ ಹೋಗಿ ಕೋಲ್ಡ್ ಕಾಫಿಯನ್ನು ತೆಗೆದುಕೊಂಡು ಬಂದನು. ಎಲ್ಲ ಫಾರ್ಮಾಲಿಟಿಯು ಪೂರ್ಣವಾದ ಮೇಲೆ ಶೋರೂಮ್ನ ಮಾಲೀಕರು ಹೇಳಿದರು, ಮೇಡಮ್, ನಿಮ್ಮ ಕಾರು ರೆಡಿಯಾಗಿದೆ. ನಯನ ಅವರು ಕಾರ್ ಬಳಿ ಬಂದು ತಲುಪುತ್ತಿದ್ದಂತೆ ಅವರನ್ನು ನೋಡಿ ಮಂಜು ಮತ್ತು ರೇಣುಕಾರಿಗೆ ನಿಂತ ನೆಲವೇ ಕುಸಿದಂತಾಯಿತು. ಅವರು ಯಾವುದೇ ವ್ಯಕ್ತಿಯನ್ನು ನೋಡುತ್ತಿಲ್ಲ, ಬದಲಾಗಿ ಭೂತವನ್ನು ನೋಡುತ್ತಿದ್ದೇವೇನೋ ಎನ್ನುವಂತೆ ನೋಡುತ್ತಿದ್ದರು ಮತ್ತು ಅವರಿಗೆ ವಿಶ್ವಾಸವೂ ಬರಲಿಲ್ಲ. ನಯನ ಅವರು ಒಂದು ಕುಟಿಲ ನಗುವನ್ನು ಇವರಿಬ್ಬರ ಕಡೆ ಬೀರಿದರು ಮತ್ತು ಪೂರ್ಣ 50 ಲಕ್ಷದ ಚೆಕ್ಕನ್ನು ಮಾಲೀಕರ ಕಡೆಗೆ ಹಿಡಿಯುತ್ತಾ ಹೇಳಿದರು, ಈ ಕಾರು ಸಂಜೆಯವರೆಗೆ ನನ್ನ ಆಫೀಸಿಗೆ ಬಂದು ತಲುಪಬೇಕು. ಆಯಿತು ಮೇಡಮ್, ನೀವೇನು ಚಿಂತೆ ಮಾಡಬೇಡಿ, ಪೂರ್ಣ ಸೇಫ್ಟಿಯ ಜೊತೆಗೆ ನಿಮ್ಮ ಕಾರನ್ನು ನಿಮ್ಮ ಆಫೀಸಿಗೆ ತಲುಪಿಸುತ್ತೇವೆ. ಇಷ್ಟು ಹೇಳಿ ಅವನು ನಯನ ಅವರ ಗಾಡಿಯ ಬಾಗಿಲನ್ನು ತೆರೆದನು. ನಯನ ಅವರು ತಮ್ಮ ಇಬ್ಬರು ಬಾಡಿಗಾರ್ಡ್ ಜೊತೆಗೆ ಬೆಂಗಳೂರಿಗೆ ಮರಳಿ ಹೊರಟರು. ಆದರೆ ಇತ್ತ ಕಡೆ ಮಂಜು ಹಾಗೂ ರೇಣುಕಾ ಅವರು ನಯನ ಅವರನ್ನು ನೋಡಿ ಫೆವಿಕೋಲ್ ಅಂಟಿಕೊಂಡಂತೆ ಒಂದೇ ಜಾಗದಲ್ಲಿ ನಿಂತಿದ್ದರು ಮತ್ತು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅವರು ಹೋದ ರಸ್ತೆಯ ಕಡೆಯೇ ನೋಡುತ್ತಿದ್ದರು. ಆಗ ಮಂಜು ಬಡಬಡಿಸುತ್ತಾ ಶೋರೂಮ್ನ ಒಬ್ಬ ಕೆಲಸಗಾರನಿಗೆ ಕೇಳಿದನು, ಬ್ರದರ್, ಈ ಮಹಿಳೆ ಬಂದಿದ್ರಲ್ಲ, ಅವರು ಯಾರು? ನಿಮಗೆ ಗೊತ್ತೇನು?
ತನಗೇನೂ ಗೊತ್ತೇ ಇಲ್ಲ ಎಂಬಂತೆ ಅವನಲ್ಲಿ ಕೇಳಿದನು. ಆಗ ಕೆಲಸಗಾರ ನಗುತ್ತಾ ಹೇಳಿದನು, ಏನ್ ಸರ್, ನಿಮಗೆ ಮೇಡಂ ಅವರು ಗೊತ್ತಿಲ್ವೇ? ಇಡೀ ಮಥುರೆ ಇವರನ್ನು ಗುರುತಿಸುತ್ತದೆ. ಮಥುರೆಯಿಂದ ಹಿಡಿದು ದೂರ ದೂರದ ಪಟ್ಟಣದವರೆಗೂ ಇವರ ಬಗ್ಗೆ ಚರ್ಚೆ ನಡೆಯುತ್ತದೆ. ರೇಣುಕಾಳಿಗಂತೂ ಈಗಲೂ ನಂಬಿಕೆಯೇ ಬರಲಿಲ್ಲ. ಅವಳು ತಾನು ಯಾವುದೋ ಒಂದು ಕನಸನ್ನು ಕಾಣುತ್ತಿದ್ದೇನೆ ಎಂದು ಅಂದುಕೊಂಡಳು. ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಒಂದೊಂದು ರೂಪಾಯಿಗೂ ಕಷ್ಟಪಡುತ್ತಿದ್ದ ಇವರು ಇಷ್ಟು ಎತ್ತರಕ್ಕೆ ಹೇಗೆ ತಲುಪಿದ್ದರು? ಅವಳಿಗಂತೂ ಅರ್ಥವೇ ಆಗಲಿಲ್ಲ. ಅವಳು ಮಂಜುವಿನಲ್ಲಿ ಬಡಬಡಿಸುತ್ತಾ ಕೇಳಿದಳು, ಮಂಜು, ಇದು ಹೇಗೆ ನಡೆಯಲು ಸಾಧ್ಯ? ಮಂಜು ಕೂಡ ಯೋಚಿಸಿ ಹೈರಾಣಾದನು. ಈಗ ಅವನಿಗೂ ಕೂಡ ಏನು ಮಾಡಬೇಕೆಂದು ತೋಚಲಿಲ್ಲ. ಅತ್ತ ಕಡೆ ನಯನ ಅವರು ಆಫೀಸ್ ತಲುಪಿದರು ಮತ್ತು ಕುರ್ಚಿಯಲ್ಲಿ ಕುಳಿತುಕೊಂಡು ಒಂದು ಫೋಟೋದ ಕಡೆಗೆ ಒಂದು ಕ್ಷಣ ದೃಷ್ಟಿ ಬೀರಿದರು. ಆ ನೋವನ್ನು ಅವರು ಅಷ್ಟೊಂದು ಹತ್ತಿರದಿಂದ ನೋಡಿದರು. ಇಂದು ಮತ್ತೆ ಅದು ಅವರ ಕಣ್ಣ ಮುಂದೆ ಬಂದಿದ್ದು. ಇದನ್ನು ಯೋಚಿಸುತ್ತಾ ಅವರು ತಮ್ಮ ಭೂತಕಾಲದ ಯೋಚನೆಯಲ್ಲಿ ಮುಳುಗಿದರು. ಅರೆ ಅಮ್ಮ, ನೀವು ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿಕೊಂಡು ಕುಳಿತುಕೊಳ್ಳಿ. ನಿಮ್ಮ ಬಳಿ ಬಂದರೆ ದುರ್ವಾಸನೆ ಬರುತ್ತದೆ. ನಿಮಗೆ ಅರ್ಥವಾಗುತ್ತಿಲ್ಲವೇ? ಇಷ್ಟೊಂದು ದೊಡ್ಡ ಮನೆ ಇದೆ. ಇಷ್ಟೊಂದು ಬೆಲೆ ಬಾಳುವ ವಸ್ತುಗಳಿಂದ ಮನೆಯನ್ನು ಶೃಂಗರಿಸಿದ್ದಾರೆ. ಹಲವಾರು ಜನ ಬರುತ್ತಾರೆ, ಹೋಗುತ್ತಾರೆ ಮತ್ತು ನನ್ನ ಈ ಮನೆಯನ್ನು ಹೊಗಳುತ್ತಾರೆ. ಮತ್ತು ಈ ಎಲ್ಲ ಬೆಲೆ ಬಾಳುವ ವಸ್ತುಗಳ ಮಧ್ಯೆ ನೀವು ಒಬ್ಬರಿದ್ದೀರಿ. ಅವರ ದೃಷ್ಟಿ ನಿಮ್ಮ ಮೇಲೆ ಬಿದ್ದಾಗ ಮತ್ತು ನಿಮ್ಮ ಬಳಿ ಬಂದಾಗ ನಾಚಿಕೆಯಿಂದ ತಮ್ಮ ಮೂಗು ಮುಚ್ಚಿಕೊಳ್ಳಬಹುದು. ಮತ್ತೊಂದು ಕಡೆ ಶೆಕೆಯಿಂದ ಪರಿಸ್ಥಿತಿ ಇನ್ನೂ ಗಂಭೀರವಾಗಿದೆ. ಮೇಲಾಗಿ ನಿಮ್ಮ ಈ ಕೆಟ್ಟ ವಾಸನೆ. ನಡೆಯಿರಿ, ಸ್ನಾನ ಮಾಡಿ, ನಂತರ ಇಲ್ಲಿ ಬಂದು ಕುಳಿತುಕೊಳ್ಳಿ. ಮಂಜು ತನ್ನ ಅಮ್ಮ ನಯನ ಅವರಲ್ಲಿ ಹೇಳಿದನು. ಆಗ ನಯನ ಅವರು ಕಣ್ಣುಗಳನ್ನು ಒದ್ದೆ ಮಾಡಿಕೊಂಡು ಹೇಳಿದರು, ಮಗ ಮಂಜು, ನಿನಗೆ ನಿನ್ನ ಅಮ್ಮನ ಬಗ್ಗೆ ಗೊತ್ತಿಲ್ಲವೇ? ನಾನು ಪ್ರತಿದಿನ ಬೆಳಗಾಗುತ್ತಲೇ ಸ್ನಾನ ಮಾಡಿ ದೇವರ ಧ್ಯಾನ ಮಾಡುತ್ತೇನೆ. ನಂತರ ಬಂದು ಕುಳಿತುಕೊಳ್ಳುತ್ತೇನೆ. ಮತ್ತು ಮಗನೇ, ಇಡೀ ರಾತ್ರಿ ಬೆವರಿನಿಂದ ತೊಯ್ದು ಹೋಗುತ್ತೇನೆ. ನನ್ನ ರೂಮಿನಲ್ಲಿ ಟೇಬಲ್ ಫ್ಯಾನ್ ಕೂಡ ಹಾಳಾಗಿ ಹೋಗಿದೆ. ನಾನು ಎಷ್ಟೋ ದಿನದಿಂದ ಸೊಸೆಗೂ ಕೂಡ ಹೇಳುತ್ತಿದ್ದೇನೆ, ಫ್ಯಾನನ್ನು ಸರಿ ಮಾಡಿಕೊಡು ಮತ್ತು ನನಗಾಗಿ ಸಾಬೂನನ್ನು ತಂದುಕೊಡು ಎಂದು. ಆದರೆ ನನ್ನ ಮಾತನ್ನು ಇಲ್ಲಿ ಯಾರು ಕೇಳುತ್ತಾರೆ? ಇಷ್ಟು ಹೇಳಿ ನಯನ ಅವರು ಅಳತೊಡಗಿದರು. ಆಗ ಮಂಜು ಹೇಳಿದನು, ಬೆಳಿಗ್ಗೆ ಬೆಳಿಗ್ಗೆ ನೀವು ನಿಮ್ಮ ಸೊಸೆಯ ಮೇಲೆ ಕಂಪ್ಲೇಂಟ್ ಮಾಡುತ್ತಿದ್ದೀರಿ. ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಇಡೀ ಮನೆಯ ಜವಾಬ್ದಾರಿಯನ್ನು ಅವಳೇ ವಹಿಸಿಕೊಂಡಿದ್ದಾಳೆ. ನಿಮ್ಮನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಮತ್ತು ನೀವೊಬ್ಬರಿದ್ದೀರಿ, ಅವಳ ಮೇಲೆ ಯಾವಾಗಲೂ ಕಂಪ್ಲೇಂಟ್ ಮಾಡುತ್ತಿರುತ್ತೀರಿ. ಆಗ ನಯನ ಅವರ ಸೊಸೆ ರೇಣುಕಾ ಅಲ್ಲಿಗೆ ಬಂದಳು ಮತ್ತು ಹೇಳಿದಳು, ಅಮ್ಮ, ನೀವು ಬೆಳಿಗ್ಗೆ ಬೆಳಿಗ್ಗೆ ಇವರ ಮುಂದೆ ಯಾವ ವಿಷಯಕ್ಕೆ ಅಳಲನ್ನು ತೋಡಿಕೊಳ್ಳುತ್ತಿದ್ದೀರಿ? ನಿಮಗಂತೂ ಗೊತ್ತೇ ಇದೆ ಅಲ್ಲವೇ? ನೌಕರಿಯ ಟೆನ್ಷನ್, ಮನೆಯ ಜವಾಬ್ದಾರಿ, ಇಷ್ಟೆಲ್ಲ ಇವರೊಬ್ಬರೇ ಮಾಡಬೇಕು. ನೀವಂತೂ ಇವರ ಅಮ್ಮ. ನಿಮಗೆ ನಿಮ್ಮ ಮಗನ ಬಗ್ಗೆ ಯಾವುದೇ ಚಿಂತೆ ಇಲ್ಲ ಅಲ್ಲವೇ? ಮತ್ತು ಅವರಲ್ಲಿ ನೀವು ಏನು ಹೇಳುತ್ತಿದ್ರಿ? ಫ್ಯಾನ್ ರೆಡಿ ಮಾಡಿಲ್ಲ, ಸಾಬೂನು ತಂದು ಕೊಟ್ಟಿಲ್ಲ ಎಂದೆಲ್ಲ ಕಂಪ್ಲೇಂಟ್ ಮಾಡುತ್ತಿದ್ದೀರಿ ಅಲ್ಲವೇ? ರೀ, ಇಲ್ಲಿ ಕೇಳಿ, ಮನೆಯಲ್ಲಿ ಹೊಸ ಸಾಬೂನು ಇರಲಿಲ್ಲ. ಆದ್ದರಿಂದ ನಾನು ಹೇಳಿದೆ, ಲೈಫ್ಬಾಯ್ ಸಾಬೂನು ಪಕ್ಕದಲ್ಲಿದೆ, ಅದರಿಂದ ಸ್ನಾನ ಮಾಡಿಕೊಳ್ಳಿ ಎಂದಿದ್ದೆ. ಆದರೆ ನಿಮ್ಮ ಅಮ್ಮನಿಗಂತೂ ಪರಿಮಳಯುಕ್ತ ಸಾಬೂನೇ ಬೇಕು. ಕೆಲಸವಿಲ್ಲ, ಕಾರ್ಯವಿಲ್ಲ, ಆದರೂ ದೌಲತ್ತಿನ ಮಾತು. ಬೇರೆ ಸೊಸೆಯಂದಿರಾಗಿದ್ದರೆ ಯಾವಾಗ ಮನೆಯಿಂದ ಹೊರಹಾಕುತ್ತಿದ್ದರೋ. ನಾನೊಬ್ಬಳಿದ್ದೇನೆ, ಇವರನ್ನು ಇನ್ನೂ ಮನೆಯಲ್ಲೇ ಇಟ್ಟುಕೊಂಡಿದ್ದೇನೆ. ಮತ್ತು ನೋಡಿ, ನಿಮ್ಮ ಮುಂದೆ ಇವರು ನನ್ನ ಮೇಲೆ ಕಂಪ್ಲೇಂಟ್ ಮಾಡುತ್ತಿದ್ದಾರೆ.
ಇಷ್ಟು ಹೇಳಿ ರೇಣುಕಾ ಅಳುವ ನಾಟಕವಾಡತೊಡಗಿದಳು. ಆಗ ಮಂಜು ಹೇಳಿದನು, ಪಾಪ ಬಡಪಾಯಿಯನ್ನು ಅಳುವಂತೆ ಮಾಡಿದ್ದೀರಲ್ಲ ಅಮ್ಮ, ನಿಮಗೆ ಏನು ತೊಂದರೆ? ನೀವು ಲೈಫ್ಬಾಯ್ ಸಾಬೂನಿನಿಂದ ಏಕೆ ಸ್ನಾನ ಮಾಡಲಿಲ್ಲ? ರೇಣುಕಾ ನೀಡಿದ ಸಾಬೂನಿನಿಂದ ಪ್ರತಿದಿನ ನಾವು ಕೈಯನ್ನು ತೊಳೆಯುತ್ತೇವೆ. ಅದೇ ಸಾಬೂನನ್ನು ಅವಳು ನನಗೆ ಕೊಟ್ಟಳು. ನೀನಾದರೂ ಯೋಚಿಸಿ ನೋಡು, ನಾನು ಆ ಸಾಬೂನಿನಿಂದ ಸ್ನಾನ ಮಾಡಿಕೊಂಡು ದೇವರ ಪೂಜೆಯನ್ನು ಹೇಗೆ ಮಾಡಬೇಕು? ಮಂಜು ಏನೋ ಹೇಳುವ ಮೊದಲೇ ರೇಣುಕಾ ಹೇಳಿದಳು, ಹೌದಾ, ಸಾಬೂನು ಕೂಡ ಕೊಳೆಯಾಗುತ್ತದೆಯೇ? ನೋಡಿ, ಕೈ ತೊಳೆಯಲು ನಾನು ಹ್ಯಾಂಡ್ ವಾಶ್ ತಂದಿದ್ದೇನೆ. ಅಂದ ಮೇಲೆ ಈಗ ಈ ಸಾಬೂನನ್ನು ವೇಸ್ಟ್ ಮಾಡಬೇಕೇನು? ನೋಡಿದ್ರಲ್ಲ ನಿಮ್ಮ ಅಮ್ಮನ ದೌಲತ್ತನ್ನು? ಮತ್ತು ನಿಮಗೆ ಗೊತ್ತೇನು, ಪ್ಯಾನನ್ನು ಸರಿ ಮಾಡಿಸಲು ಎಷ್ಟು ಹಣ ಬೇಕು? ಆ ಹಣದಿಂದ ಹೊಸ ಪ್ಯಾನನ್ನೇ ಕೊಂಡುಕೊಳ್ಳಬಹುದು. ಈಗ ಹೇಳಿ, ಎಷ್ಟೊಂದು ಖರ್ಚಾಗಬಹುದು? ಆಗ ಮಂಜು ಹೇಳಿದನು, ಖರ್ಚಿನ ಬಗ್ಗೆ ಇವರೇಕೆ ಚಿಂತೆ ಮಾಡುತ್ತಾರೆ? ಇವರ ಎಲ್ಲ ಡಿಮ್ಯಾಂಡ್ಗಳಂತೂ ಪೂರ್ಣವಾಗುತ್ತವೆ. ಗೊಂಬೆಯಾಡಿಸಿದಂತೆ ನಾನು ಆಡುತ್ತಾ ಇರುತ್ತೇನೆ. ಅಮ್ಮ, ಒಂದು ಮಾತನ್ನು ಕೇಳಿಸಿಕೊಳ್ಳಿ. ಆ ಸಾಬೂನನ್ನು ಹಚ್ಚಿಕೊಳ್ಳುವುದಿದ್ದರೆ ಹಚ್ಚಿಕೊಳ್ಳಿ, ಇಲ್ಲದೇ ಹೋದರೆ ನಿಮ್ಮ ಕೋಣೆಯಲ್ಲಿ ಕುಳಿತುಕೊಂಡಿರಿ. ಹೊರಗಡೆ ಬಂದು ಕುಳಿತುಕೊಳ್ಳುವ ಅವಶ್ಯಕತೆ ಇಲ್ಲ. ಮತ್ತು ರೇಣುಕಾ, ಈ ವರ್ಷ ಸೆಕೆ ತುಂಬ ಹೆಚ್ಚಾಗಿದೆ. ಎಸಿ ಆರ್ಡರ್ ಮಾಡಿದ್ದೇನೆ, ನಮ್ಮ ಕೋಣೆಗೆ ಹಾಕಿಸಿಕೊಳ್ಳೋಣ. ಆಗ ರೇಣುಕಾ ನಸುನಗುತ್ತಾ ತನ್ನ ಗಂಡನನ್ನು ಕೆಲಸಕ್ಕೆ ಹೋಗಲು ಬೀಳ್ಕೊಟ್ಟಳು. ಕೊನೆಗೂ ಅಸಹಾಯಕತೆಯಿಂದ ನಯನ ಅವರು ಅದೇ ಸಾಬೂನನ್ನು ಹಚ್ಚಿಕೊಳ್ಳಬೇಕಾಯಿತು. ಸ್ನಾನ ಮಾಡದೇ ಇರಲು ಕೂಡ ಸಾಧ್ಯವಿರಲಿಲ್ಲ. ಏಕೆಂದರೆ ಅವರ ಶರೀರದಿಂದ ದುರ್ವಾಸನೆ ಹೊರಬರುತ್ತಿತ್ತು. ಬಡಪಾಯಿ ತನ್ನ ಕೋಣೆಯಲ್ಲಿ ಕುಳಿತು ತನ್ನ ಹಿಂದಿನ ದಿನಗಳನ್ನು ನೆನಪು ಮಾಡಿಕೊಳ್ಳುತ್ತಿದ್ದರು. ಅವರು ತಮ್ಮ ಮಗನ ಎಲ್ಲ ಆಸೆಗಳನ್ನು ಪೂರೈಸಿದ್ದರು. ಅವನನ್ನು ವಿದ್ಯಾವಂತನನ್ನಾಗಿ ಮಾಡಿ ಅವನು ಜೀವನದಲ್ಲಿ ಸೆಟ್ಲ್ ಆಗುವಂತೆ ಮಾಡಿದ್ದರು. ಮದುವೆಯಾದ ಮೇಲೆ ಅವನು ಹೇಳಿದಂತೆ ಸಿಟಿಯಲ್ಲಿ ದೊಡ್ಡ ಮನೆಯನ್ನು ಕೂಡ ಖರೀದಿ ಮಾಡಿದ್ದರು. ಆದರೆ ಇಂದು ಅದೇ ಮಗ ಸೊಸೆ ಜೊತೆ ಸೇರಿಕೊಂಡು ತನ್ನ ಅಮ್ಮನ ಮರ್ಯಾದೆ ತೆಗೆಯುತ್ತಿದ್ದಾನೆ. ಒಂದು ದಿನ ಸಂಜೆ ರೇಣುಕಾ ಅಡುಗೆ ಕೋಣೆಯಲ್ಲಿ ಇದ್ದಾಗ ಕದ್ದು ಮುಚ್ಚಿ ತನ್ನ ಮಗನ ಕೋಣೆಗೆ ಬಂದರು. ಅವರ ಮಗನು ಎಸಿ ಗಾಳಿಯಲ್ಲಿ ಮುದುರಿಕೊಂಡು ಮಲಗಿದ್ದನು. ಅವರು ಅವರ ಕೋಣೆಯ ಎಸಿಯನ್ನು ಬಂದ್ ಮಾಡಿ ಹೊರಬಂದರು. ಮಂಜು ಕೂಗಾಡುತ್ತಾ ಎದ್ದು ಹೊರಬಂದು ಹೇಳಿದನು, ರೇಣುಕಾ, ಎಸಿಯನ್ನು ಯಾರು ಬಂದ್ ಮಾಡಿದರು? ಎಸಿ ಆನ್ ಆಗಿದ್ದರೆ ಯಾರಿಗೆ ತೊಂದರೆಯಾಗುತ್ತದೆ? ನಯನ ಅವರು ಹೇಳಿದರು, ಮಗ, ಅದನ್ನು ನಾನೇ ಬಂದ್ ಮಾಡಿದ್ದು. ನಾನು ನಿನ್ನ ಕೋಣೆಗೆ ಬಂದು ನೋಡಿದಾಗ ನೀನು ಚಳಿಯಿಂದ ನಡುಗುತ್ತಿದ್ದೆ. ಆಗ ಮಂಜು ಹೇಳಿದನು, ಅಮ್ಮ, ನಿಮ್ಮಂಥ ಹಳ್ಳಿ ಗುಗ್ಗುಗಳಿಗೆ ಇಂತಹ ಮನೆ ಒಗ್ಗುವುದಿಲ್ಲ. 10 ಜನರಿಗಾಗಿ ಒಂದೇ ಕೂಲರ್ ಇದ್ದರೆ ಆಗ ನಿನಗೆ ಸಮಾಧಾನವಾಗುತ್ತಿತ್ತು. ನನಗಿನ್ನೂ ನೆನಪಿದೆ, ಅಜ್ಜ ಅಜ್ಜಿಯ ಮನೆಗೆ ಹೋದಾಗ ಎಲ್ಲರೂ ಒಂದೇ ಕಡೆ ಮಲಗುತ್ತಿದ್ದರು. ಎಲ್ಲರಿಗೂ ಗಾಳಿ ಹೇಗೆ ಬೀಸುತ್ತಿತ್ತೋ ಗೊತ್ತಿಲ್ಲ. ನಿಮ್ಮ ಮನೆಯ ಜನರು ತುಂಬಾ ಜಿಪುಣರಾಗಿದ್ದರು. ಮತ್ತು ನನ್ನ ಮನೆಯಲ್ಲಿ ನೀವು ಕೂಡ ಆ ರೀತಿ ಮಾಡಲು ಪ್ರಯತ್ನಿಸಬೇಡಿ. ಇಷ್ಟು ಹೇಳಿ ಮಂಜು ತನ್ನ ಕೋಣೆಯ ಕಡೆಗೆ ಬಂದನು. ಆಗ ರೇಣುಕಾ ಹೇಳಿದಳು, ನಿಮಗೆ ಎಷ್ಟು ಬಾರಿ ಹೇಳಿದ್ದೇನೆ, ನೀವು ತುಂಬಾ ಯಾರ ಬಗ್ಗೆಯೂ ಕಾಳಜಿ ತೆಗೆದುಕೊಳ್ಳುವುದು ಬೇಡ. ಬೆಳ್ಳಂಬೆಳಗ್ಗೆ ನಿಮಗೆ ಮಾತನ್ನು ಕೇಳಿಸಿಕೊಳ್ಳುವ ಚಟವೇನು? ನನ್ನನ್ನು ಕೇಳದೆ ನನ್ನ ಕೋಣೆಯೊಳಗೆ ಕಾಲಿಡಲು ನಿಮಗೆ ಎಷ್ಟು ಧೈರ್ಯ? ಈಗ ನಾನು ಬೇಗ ಬೇಗ ಕೆಲಸ ಮಾಡಬೇಕು, ನನಗೆ ಡಿಸ್ಟರ್ಬ್ ಮಾಡಬೇಡಿ. ನಾನು 2-3 ದಿನಗಳಿಗಾಗಿ ತವರಿಗೆ ಹೋಗುತ್ತಿದ್ದೇನೆ. ಆಗ ನಯನ ಅವರು ತಮ್ಮ ಮೊಮ್ಮಗನಿಗೆ ಹೇಳಿದರು, ಪಿಂಟು, ರಜೆಯಲ್ಲಿ ಅಜ್ಜಿಯ ಮನೆಗೆ ಹೋದರೆ ನೀನು ಅಲ್ಲಿ ತುಂಬಾ ಖುಷಿಯಾಗಿರುತ್ತೀಯ.
ಅಜ್ಜಿ, ಅಜ್ಜ ಕೂಡ ನಿನಗೆ ಒಳ್ಳೆಯ ತಿಂಡಿ ತಿನಿಸುಗಳನ್ನು ಮಾಡಿಕೊಡುತ್ತಾರೆ. ಆಗ ಪಿಂಟು ಹೇಳಿದನು, ಇಲ್ಲ ಅಜ್ಜಿ, ಅಲ್ಲಂತೂ ಅಜ್ಜ ಸ್ವೀಟ್ ತಿನ್ನಬೇಡ, ಹಲ್ಲು ಹಾಳಾಗುತ್ತದೆ ಎಂದು ಹೇಳುತ್ತಾರೆ. ಆಗ ನಯನ ಅವರು ನಗುತ್ತಾ ರೇಣುಕಾಳಲ್ಲಿ ಹೇಳಿದರು, ಮಗಳೇ, ಇಲ್ಲಿಂದಲೇ ಏನಾದರೂ ಒಳ್ಳೆಯ ತಿಂಡಿ ತಿನಿಸುಗಳನ್ನು ಏಕೆ ಮಾಡಿಕೊಂಡು ಹೋಗಬಾರದು? ಆಗ ರೇಣುಕಾ ಹೇಳಿದಳು, ನನ್ನ ಅಪ್ಪ ಅಮ್ಮ ಮಕ್ಕಳಿಗೆ ಒಳ್ಳೆಯದನ್ನು ಕಲಿಸುತ್ತಾರೆ. ನಿಮ್ಮಂತೆ ಅಲ್ಲ, ನಿಮ್ಮಂತೆ ಮಕ್ಕಳನ್ನು ಹಾಳು ಮಾಡಿ ಇಟ್ಟಿಲ್ಲ. ಪಿಂಟು, ನಿನಗೆ ಎಷ್ಟು ಬಾರಿ ಹೇಳಿಲ್ಲ ಜಾಸ್ತಿ ಇವರ ಜೊತೆ ಇರಬೇಡ ಎಂದು? ಇಲ್ಲದಿದ್ದರೆ ನಿನ್ನ ದೇಹದಿಂದಲೂ ವಾಸನೆ ಬರಲು ಶುರುವಾಗುತ್ತದೆ. ಈಗ ನಿಮ್ಮ ಊಟವನ್ನು ತೆಗೆದುಕೊಳ್ಳಿ, ತಿಂದು ನಿಮ್ಮ ಕೋಣೆಗೆ ಹೋಗಿರಿ. ತಟ್ಟೆಯಲ್ಲಿ ಬೇಳೆಬಾತ್, ಸ್ವಲ್ಪ ಸಾಂಬಾರ್ ಹಾಗೂ ಸ್ವಲ್ಪ ಉಪ್ಪಿನಕಾಯಿಯನ್ನು ನೋಡಿ ನಯನ ಹೇಳಿದರು, ಮಗಳೇ, ಇಷ್ಟು ಬೆಳಿಗ್ಗೆ ಬೇಳೆಬಾತ್ ತಿನ್ನಬೇಕೇನು? ಮಗಳೇ, ಇದಂತೂ ತುಂಬ ಕೋಲ್ಡ್ ಆಗಿದೆ. ಇದು ನಿನ್ನೆ ಮಾಡಿದ ಬೇಳೆಬಾತ್ ಅಲ್ಲವೇ? ಆಗ ರೇಣುಕಾ ಹೇಳಿದಳು, ಏಕೆ ನೀವು ಬೆಳಗ್ಗೆ ಬೇಳೆಬಾತನ್ನು ತಿನ್ನುವುದಿಲ್ಲವೇ? ನಿನ್ನೆ ಪಿಂಟುವಿಗೆ ಬೇಳೆಬಾತ್ ಇಷ್ಟವಾಗಲಿಲ್ಲ, ಅವನು ಪಿಜ್ಜಾ ತರಿಸಿಕೊಂಡು ತಿಂದನು. ಈಗ ನೀವು ಇದನ್ನೇ ತಿನ್ನಿ, ಇಲ್ಲದಿದ್ದರೆ ಸಂಜೆಯವರೆಗೂ ಹಾಳಾಗಿ ಹೋಗುತ್ತದೆ. ಸ್ವಲ್ಪ ನಿಮ್ಮ ಮಗನ ಮೇಲೆ ಕೂಡ ದಯೆ ತೋರಿ, ಬೇಳೆ ಎಲ್ಲ ಹಾಳಾಗುವುದು. ಎಷ್ಟೊಂದು ಕಷ್ಟಪಟ್ಟು ಅವರು ಸಂಪಾದನೆ ಮಾಡುತ್ತಾರೆ. ಆಗ ನಯನ ಅವರು ಯೋಚಿಸಿದರು, ಇವಳೊಂದಿಗೆ ವಾದ ಮಾಡಿ ಪ್ರಯೋಜನವಿಲ್ಲ. ಏಕೆಂದರೆ ಈ ಮನೆಯಲ್ಲಿ ಅವರ ಮಾತನ್ನು ಕೇಳುವವರು ಯಾರೂ ಇರಲಿಲ್ಲ. ಸೊಸೆಯೊಂದಿಗೆ ಈಗ ಮಗನೂ ಕೂಡ ಇವರಿಗೆ ಮರ್ಯಾದೆ ನೀಡುವುದಾಗಲಿ ಇವರನ್ನು ಚೆನ್ನಾಗಿ ನೋಡಿಕೊಳ್ಳುವುದನ್ನು ಮರೆತು ಹೋಗಿದ್ದನು. ಅವರು ಅಳುತ್ತಾ ಅದನ್ನೇ ತಿಂದರು ಮತ್ತು ತಮ್ಮ ಕೋಣೆಗೆ ಬಂದರು. ಆಗ ಫೋನ್ ರಿಂಗ್ ಆಯಿತು. ರೇಣುಕಾ ಹೇಳಿದಳು, ಈಗ ಇಷ್ಟು ಹೊತ್ತಿನಲ್ಲಿ ಯಾರು ಫೋನ್ ಮಾಡಿದರೋ? ರೇಣುಕಾ ಫೋನ್ ಎತ್ತಿಕೊಂಡಾಗ ಮತ್ತೊಂದು ಕಡೆಯಿಂದ ಅವಳ ನಾದಿನಿ ಸುನಂದ ಹೇಳಿದಳು, ಅತ್ತಿಗೆ ಹೇಗಿದ್ದೀರಿ? ಅಮ್ಮ ಆರಾಮಾಗಿದ್ದಾಳಾ? ಆಗ ರೇಣುಕಾ ಮೂಗು ಮುರಿಯುತ್ತಾ ಹೇಳಿದಳು, ನನ್ನ ಪರಿಸ್ಥಿತಿಯಂತೂ ನೀವು ಕೇಳುವುದೇ ಬೇಡ. ಅಮ್ಮನದಂತೂ ಮಜವೇ ಮಜಾ. ನೀವು ಹೇಳಿ, ನೀವಂತೂ ಆರಾಮಾಗಿದ್ದೀರಲ್ಲವೇ? ಅಕ್ಕ, ನಿಮ್ಮ ಜವಾಬ್ದಾರಿಯನ್ನು ಒಮ್ಮೆಯಾದರೂ ನಿಮ್ಮ ಜೊತೆ ಕರೆದುಕೊಂಡು ಹೋಗಿ. ಕೆಲವು ದಿನ ನಾವು ಕೂಡ ಖುಷಿಯಿಂದ ಇರುತ್ತೇವೆ. ರೇಣುಕಾಳ ಕೊಂಕು ನುಡಿಯನ್ನು ಕೇಳಿ ಸುನಂದ ಹೇಳಿದಳು, ಹೌದು ಅತ್ತಿಗೆ, ನಾನು ನನ್ನ ಜವಾಬ್ದಾರಿಯನ್ನು ಮರೆತಿಲ್ಲ. ಆದರೆ ಅಮ್ಮ ನಮ್ಮ ಮನೆಗೆ ಬರಲು ಒಪ್ಪಿಕೊಳ್ಳುವುದಿಲ್ಲ. ಆ ಮನೆಯಲ್ಲಿ ಅಪ್ಪ ಹಾಗೂ ನಮ್ಮ ಬಾಲ್ಯದ ನೆನಪುಗಳೇ ತುಂಬಿಕೊಂಡಿವೆ. ಹಾಂ, ನಾನು ಕೆಲವು ದಿನಗಳ ಮಟ್ಟಿಗೆ ತವರಿಗೆ ಬರುತ್ತಿದ್ದೇನೆ. ಬಹುಶಃ ನಿಮಗೂ ಕೂಡ ಸ್ವಲ್ಪ ರೆಸ್ಟ್ ಸಿಗುವುದು. ಅಣ್ಣನಿಗೆ ಹೇಳಿ, ನಾನು ನಾಡಿದ್ದು ಬರುತ್ತಿದ್ದೇನೆ. ರೇಣುಕಾ ಫೋನ್ ಕಟ್ ಮಾಡುತ್ತಾ ಹೇಳಿದಳು, ಈಗಿರುವ ಒಬ್ಬಳನ್ನೇ ನಿಭಾಯಿಸುವುದು ಕಷ್ಟ, ಈಗ ಮತ್ತೊಬ್ಬಳು ಬರುತ್ತಿದ್ದಾಳೆ. ಆಗ ನಯನ ಕೇಳಿದರು, ಮಗಳೇ, ಯಾರ ಫೋನ್ ಆಗಿತ್ತು? ಆಗ ರೇಣುಕಾ ಹೇಳಿದಳು, ನಿಮ್ಮ ಮುದ್ದಿನ ಮಗಳು ಫೋನ್ ಮಾಡಿದ್ದಳು, ನಾಡಿದ್ದು ಬರುತ್ತಿದ್ದಾಳೆ. ಇಲ್ಲಿದ್ದು ಯಾವ ಜವಾಬ್ದಾರಿ ನಿಭಾಯಿಸುತ್ತಾಳೆ ಆ ದೇವರಿಗೆ ಗೊತ್ತು. ಬದಲಾಗಿ ನಿಮ್ಮ ಖರ್ಚನ್ನೇ ಹೆಚ್ಚು ಮಾಡುತ್ತಾಳೆ. ರೇಣುಕಾ ಹೀಗೆ ಬಡಬಡಿಸುತ್ತಾ ತನ್ನ ಗಂಡನಿಗೆ ಹೇಳಲು ಹೋದಳು. ಮಗಳು ಬರುತ್ತಿರುವುದನ್ನು ತಿಳಿದು ನಯನ ಅವರು ತುಂಬ ಖುಷಿಯಾದರು. ಮತ್ತು ಅವರು 2 ದಿನಗಳವರೆಗೆ ಗಡಿಯಾರದ ಕಡೆಗೆ ನೋಡತೊಡಗಿದರು. ಯಾವಾಗ ನಮ್ಮ ಮಗಳು ಇಲ್ಲಿಗೆ ಬರುತ್ತಾಳೆ, ಯಾವಾಗ ಅವಳನ್ನು ಭೇಟಿಯಾಗುತ್ತೇನೆ ಎಂಬುದನ್ನು ಕಾಯತೊಡಗಿದರು.
2 ದಿನಗಳ ನಂತರ ರೇಣುಕಾ ನಯನ ಅವರ ಕಡೆಗೆ ಒಂದು ಸೀರೆಯನ್ನು ಎಸೆಯುತ್ತಾ ಹೇಳಿದಳು, ಇಂದು ತುಂಬಾ ಚೆನ್ನಾಗಿ ಸ್ನಾನ ಮಾಡಿಕೊಳ್ಳಿ ಹಾಗೂ ಈ ಸೀರೆಯನ್ನು ತೊಟ್ಟುಕೊಳ್ಳಿ. ಆಗ ನಯನ ಅವರು ಹೇಳಿದರು, ಮಗಳೇ, ನೀನು ಎಂದಿಗೂ ಈ ಸೀರೆಯನ್ನು ತೊಟ್ಟಿಲ್ಲ ಎಂದ ಮೇಲೆ ಈ ಸೀರೆ ಯಾರದು? ಇದು ನನ್ನ ಅಮ್ಮನ ಸೀರೆ. ಅವರ ಬಳಿ ಇಂತಹ ಎಷ್ಟೋ ಸೀರೆಗಳು ಹಾಗೇ ಬಿದ್ದುಕೊಂಡಿವೆ. ನಾನು ಅವರಿಗೆ ಹೇಳಿದ್ದೆ, 3-4 ಸೀರೆಗಳನ್ನು ನಿಮಗಾಗಿ ಕಳುಹಿಸಿಕೊಡಿ ಎಂದಿದ್ದೆ. ಆಗ ಸೊಸೆಯ ಮಾತನ್ನು ಕೇಳಿ ನಯನ ಅವರು ಹೇಳಿದರು, ಮಗಳೇ, ನನಗೆ ಒಂದು ಜೊತೆ ಸೀರೆ ಕೊಡಿಸುವಷ್ಟು ಕೂಡ ನನ್ನ ಮಗ ಸಂಪಾದನೆ ಮಾಡುತ್ತಿಲ್ಲವೇ? ನಾನು ನಿನ್ನ ಅಮ್ಮನು ಉಟ್ಟು ಬಿಟ್ಟ ಸೀರೆಯನ್ನು ತೊಡಬೇಕೇ ಎಂದಾಗ ರೇಣುಕಾ ಸಿಟ್ಟಿನಿಂದ ಮೂಗು ಮುರಿಯುತ್ತಾ ಹೇಳಿದಳು, ಈ ಮುದುಕಿಯ ಮಾತುಗಳನ್ನು ಕೇಳಿ, ಒಂದು ಕಾಲು ಸೊಟ್ಟಗಾಗಿ ಮೂಲೆಯಲ್ಲಿ ಬಿದ್ದುಕೊಂಡಿದ್ದಾಳೆ. ಮೇಲಾಗಿ ಇವರಿಗೆ ಹೊಸ ಸೀರೆ ಬೇಕಂತೆ. ಬಾಯಿ ಮುಚ್ಚಿಕೊಂಡು ನಾನು ಕೊಟ್ಟ ಸೀರೆಯನ್ನು ಉಟ್ಟುಕೊಳ್ಳಿ. ಇಲ್ಲದೆ ಹೋದರೆ ಈ ರಾತ್ರಿಯೇ ನಾನು ಈ ಹರಿದ ಬಟ್ಟೆಯಲ್ಲಿಯೇ ನಿಮ್ಮನ್ನು ಸ್ಟೇಷನ್ ಬಳಿ ಬಿಟ್ಟು ಬರುತ್ತೇನೆ. ಅಲ್ಲಿ ಜನರು ನಿಮಗೆ ಭಿಕ್ಷೆ ನೀಡುತ್ತಾರೆ. ಆನಂತರ ನಿಮಗೆ ಗೊತ್ತಾಗುವುದು. ಈಗ ನನ್ನ ಕಣ್ಣ ಮುಂದೆ ಇರಬೇಡಿ, ಇಲ್ಲಿಂದ ಹೊರಟು ಹೋಗಿ. ಪಾಪದ ನಯನ ಅವರು ತಮ್ಮ ಹಣೆಬರಹ ಎಂದು ಹಣೆ ಚಚ್ಚಿಕೊಂಡರು. ಇನ್ನೇನು ನೋಡಬೇಕೋ, ಇನ್ನೇನು ಕೇಳಬೇಕೋ ಅಂದುಕೊಂಡರು. 2 ಗಂಟೆಯ ನಂತರ ಸುನಂದ ತವರಿಗೆ ಬಂದಳು. ರೇಣುಕಾ ಅವಳ ಮುಂದೆ 2 ಬಿಸ್ಕೆಟ್ ಮತ್ತು ಚಹಾವನ್ನು ಇಟ್ಟಳು. ನಯನ ಅವರ ದೃಷ್ಟಿ ಆ 2 ಬಿಸ್ಕೆಟ್ಗಳ ಮೇಲೆ ಇತ್ತು. ಇದನ್ನು ನೋಡಿದ ಸುನಂದ ಒಳಗೊಳಗೆ ಅಳತೊಡಗಿದಳು. ಅವಳು ತುಂಬಾ ಪ್ರೀತಿಯಿಂದ ಆ 2 ಬಿಸ್ಕೆಟ್ಗಳನ್ನು ಅಮ್ಮನ ಕಡೆಗೆ ಹಿಡಿದಳು. ಆಗ ನಯನ ಅವರು ಹೇಳಿದರು, ಬೇಡ ಮಗಳೇ, ನೀನು ತುಂಬಾ ಸುಸ್ತಾಗಿ ಅಲ್ಲಿಂದ ಇಲ್ಲಿಗೆ ಬಂದಿರಬೇಕು. ನೀನು ತಿನ್ನು, ನಾನಂತೂ ಇಡೀ ದಿನ ತಿನ್ನುತ್ತಾ ಇರುತ್ತೇನೆ. ಆಗ ಸುನಂದ ಹೇಳಿದಳು, ಹೌದಮ್ಮ, ಅದು ನನಗೀಗ ಕಾಣಿಸುತ್ತಿದೆ ಎಂದು ಹೇಳಿ ಅವಳು ಒತ್ತಾಯಪೂರ್ವಕವಾಗಿ ಅಮ್ಮನಿಗೆ ಬಿಸ್ಕೆಟ್ ತಿನ್ನಿಸಿದಳು. ಅಮ್ಮ ಹೇಗೆ ಬಿಸ್ಕೆಟ್ ತಿನ್ನುತ್ತಿದ್ದಳು ಎಂದರೆ ಹಲವಾರು ವರ್ಷಗಳ ನಂತರ ಬಿಸ್ಕೆಟ್ನ ಸ್ವಾದವನ್ನು ಅನುಭವಿಸುತ್ತಿದ್ದಾಳೆ ಎನ್ನುವಂತೆ ಬಿಸ್ಕೆಟ್ನ ರುಚಿಯನ್ನು ಅನುಭವಿಸುತ್ತಿದ್ದಳು. ಸ್ವಲ್ಪ ಸಮಯದವರೆಗೆ ಸುನಂದ ತನ್ನ ಅಮ್ಮ ಹಾಗೂ ಅತ್ತಿಗೆಯೊಂದಿಗೆ ಮಾತನಾಡುತ್ತಿದ್ದಳು. ಆಗ ಪಿಂಟು ಅವಳ ಪರ್ಸ್ನಿಂದ ಏನನ್ನು ಹೊರತೆಗೆದನು. ಆಗ ಸುನಂದ ಅಲ್ಲಿಗೆ ಹೋಗಿ ಅವನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದಳು ಮತ್ತು ಇನ್ನೆಂದೂ ಈ ರೀತಿಯ ಕೆಲಸ ಮಾಡಬೇಡ ಎಂದು ಬುದ್ಧಿ ಹೇಳಿದಳು. ಇಲ್ಲದಿದ್ದರೆ ನಾನು ನಿನ್ನ ತಂದೆ ತಾಯಿಗೆ ಹೇಳುತ್ತೇನೆ. ಮಾರನೇ ದಿನ ಯಾವುದೇ ಕಾರಣವಿಲ್ಲದೆ ಎಲ್ಲರೂ ಸಿಟ್ಟಾಗತೊಡಗಿದ್ದರು. ಮಂಜು ಹೇಳುತ್ತಿದ್ದನು, ರೇಣುಕಾ, ನನ್ನ ಟವೆಲ್ ಸಿಗುತ್ತಿಲ್ಲ, ಹುಡುಕು. ಇಷ್ಟು ಚಿಕ್ಕ ಮನೆಯಲ್ಲಿ ಉಳಿಯುವುದೇ ನನಗೆ ಕಷ್ಟವಾಗಿ ಹೋಗಿದೆ ಮತ್ತು ಇಷ್ಟು ಜನರನ್ನು ನೋಡಿ ನನಗೆ ತುಂಬಾ ಚಿಂತೆಯಾಗುತ್ತಿದೆ. ರೇಣುಕಾ ಅವನ ಕೋಣೆಯಿಂದ ಟವೆಲನ್ನು ಹೊರತೆಗೆದುಕೊಂಡು ಬಂದು ಹೇಳಿದಳು, ಇದನ್ನು ತೆಗೆದುಕೊಳ್ಳಿ, ಹಾಸಿಗೆ ಕೆಳಗೆ ಮುದುರು ಬಿದ್ದಿತ್ತು. ಆಗ ಮಂಜು ಹೇಳಿದನು, ತಿಂಡಿ ರೆಡಿಯಾಗಿದೆಯೇ? ರೇಣುಕಾ ಹೇಳಿದಳು, ಹೌದು ಹೌದು, ಬಂದು ಬಿಡಿ, ಬೆಳಿಗ್ಗೆಯಿಂದ ನಾನು ಅಡುಗೆ ಕೋಣೆಯಲ್ಲಿಯೇ ಇದ್ದೇನೆ ಮತ್ತು ಪಿಂಟುಗೆ ಹೇಳಿ, ಅವನು ಕೂಡ ನಾಷ್ಟ ಮಾಡುತ್ತಾನೆ. ರೇಣುಕಾ ಎಲ್ಲರಿಗೂ ನಾಷ್ಟವನ್ನು ಇಟ್ಟಳು ಮತ್ತು ಹೇಳಿದಳು, ಪಿಂಟು, ಸ್ಯಾಂಡ್ವಿಚ್ ಮತ್ತು ಬಾಳೆಹಣ್ಣು ಇದೆ, ಬೇಗ ಬೇಗ ತಿನ್ನು, ಇಲ್ಲದೆ ಹೋದರೆ ಸ್ಕೂಲಿಗೆ ಲೇಟಾಗುತ್ತದೆ. ಆಗ ಸುನಂದ ರೇಣುಕಾಳಲ್ಲಿ ಹೇಳಿದಳು, ಅತ್ತಿಗೆ, ನೀವು ಪಿಂಟುಗೆ ತಿಂಡಿಯನ್ನು ಮಾಡಿಸಿ, ಅಲ್ಲಿಯವರೆಗೆ ನಾನು ಅವನ ಬ್ಯಾಗ್ ಪ್ಯಾಕ್ ಮಾಡುತ್ತೇನೆ. ಇಷ್ಟು ಹೇಳಿ ಅವಳು ಪಿಂಟುವಿನ ಬ್ಯಾಗ್ ಪ್ಯಾಕ್ ಮಾಡಲು ಶುರು ಮಾಡಿದಳು. ಅಷ್ಟರಲ್ಲಿ ಅವಳ ದೃಷ್ಟಿ ಬ್ಯಾಗ್ನಲ್ಲಿದ್ದ ಹಣದ ಮೇಲೆ ಬಿತ್ತು. ಆಗ ಅವಳು ಹೇಳಿದಳು, ಪಿಂಟು, ಮತ್ತೆ ನೀನು ಹಣವನ್ನು ತೆಗೆದುಕೊಂಡೆ ಏನು? ನಾನು ನಿನ್ನೆಯೇ ನಿನಗೆ ಬುದ್ಧಿ ಹೇಳಿದ್ದೇನಲ್ಲವೇ, ಈ ರೀತಿ ಮಾಡುವುದು ಒಳ್ಳೆಯದಲ್ಲ ಎಂದು. ಆಗ ಪಿಂಟು ಸಿಟ್ಟಿನಿಂದ ಹೇಳಿದನು, ನನ್ನ ಬ್ಯಾಗನ್ನು ಚೆಕ್ ಮಾಡಲು ನಿಮಗೆಷ್ಟು ಧೈರ್ಯ? ನನಗೆ ತಿಂಡಿ ಬೇಡ, ಆಗ ಅಡುಗೆ ಕೋಣೆಯಿಂದ ರೇಣುಕಾ ಹೊರಬಂದಳು ಮತ್ತು ಹೇಳಿದಳು, ನೀನೇಕೆ ಸಿಟ್ಟು ಮಾಡಿಕೊಂಡಿದ್ದೀಯಾ? ಆಗ ಪಿಂಟು ಹೇಳಿದನು, ನೋಡಿ ಮಮ್ಮಿ, ನಿನ್ನೆಯೂ ಕೂಡ ಇವರು ನನಗೆ ಬೈದಿದ್ದರು, ಇಂದು ಕೂಡ ನನ್ನ ಬ್ಯಾಗ್ನಿಂದ ಹಣ ತೆಗೆಯುತ್ತಿದ್ದಾರೆ. ಆಗ ರೇಣುಕಾ ಸಿಟ್ಟಿನಿಂದ ಹೇಳಿದಳು, ಸುನಂದ, ನಿನಗೆ ನಾಚಿಕೆಯಾಗುವುದಿಲ್ಲವೇ? ಮಕ್ಕಳ ಬ್ಯಾಗ್ನಿಂದ ಹಣ ತೆಗೆಯುತ್ತಿದ್ದೀಯಲ್ಲ, ಅಷ್ಟಕ್ಕೂ ನನ್ನ ಮಗ ನೀವು ಬೈಯುವಂಥ ಕೆಲಸವೇನು ಮಾಡಿದ್ದಾನೆ? ಇದನ್ನೆಲ್ಲ ನಿನ್ನ ಮನೆಯಲ್ಲಿಟ್ಟುಕೋ, ನಮ್ಮ ಮನೆಯಲ್ಲಿ ಇದೆಲ್ಲ ನಡೆಯುವುದಿಲ್ಲ. ನಾನು ಇದನ್ನು ಸಹಿಸಿಕೊಳ್ಳುವುದಿಲ್ಲ. ಅವನ ಹಣವನ್ನು ಅವನಿಗೆ ಕೊಟ್ಟು ಬಿಡು. ಆಗ ಸುನಂದ ಹೇಳಿದಳು, ಇಲ್ಲ, ನಾನು ಕೊಡಲು ಒಪ್ಪುವುದಿಲ್ಲ. ಇವನು ಚಿಕ್ಕವನಾಗಿರಬಹುದು, ಆದರೆ ಇದು ನಮ್ಮ ಮನೆಯ ಸಂಸ್ಕಾರವಲ್ಲ. ನಾನು ನಿನ್ನೆ ಇವನಿಗೆ ಏಕೆ ಬೈದೆ ಎಂದು ನಿಮಗೆ ಗೊತ್ತೇನು? ಇವನು ನಿನ್ನೆ ನನ್ನ ಪರ್ಸ್ನಿಂದ ಹಣವನ್ನು ತೆಗೆಯುತ್ತಿದ್ದನು. ಬೇಕಾದರೆ ಇವನನ್ನೇ ಕೇಳಿ. ಈಗ ಇವನು ಕಳ್ಳತನ ಮಾಡುವುದನ್ನು ಕೂಡ ಕಲಿತಿದ್ದಾನೆ. ನೀವು ಅವನ ಹಠವನ್ನು ಎಷ್ಟು ಸಹಿಸಿಕೊಳ್ಳುತ್ತೀರೋ ಅಷ್ಟೇ ಅವನು ಹಠವಾದಿಯಾಗುತ್ತಿದ್ದಾನೆ. ಆಗ ನಯನ ಹೇಳಿದರು, ಮಗಳೇ, ನೀನು ಅವನಿಗೆ ಬುದ್ಧಿ ಹೇಳಿ ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀಯಾ. ಅಷ್ಟಕ್ಕೂ ಇವನು ನಮ್ಮ ಮನೆಯ ಮಗನಾಗಿದ್ದಾನೆ. ಇವನು ಹಾಳಾಗಲಿ ಎಂದು ಯಾರೂ ಬಯಸುವುದಿಲ್ಲ. ಒಂದು ವೇಳೆ ಇವನ ಜಾಗದಲ್ಲಿ ನನ್ನ ಮಗನಿದ್ದರೂ ನಾನು ಇದೇ ಕೆಲಸ ಮಾಡುತ್ತಿದ್ದೆ. ಆಗ ರೇಣುಕಾ ಹೇಳಿದಳು, ಹೌದಾ, ನನ್ನ ಮಗನ ಮೇಲೆ ಕೈ ಮಾಡಲು ಯಾರಿಗೆ ಅಷ್ಟು ಧೈರ್ಯವಿದೆ? ಆಗ ಸುನಂದ ಹೇಳಿದಳು, ಅತ್ತಿಗೆ, ನಮಗೆ ನಿಮ್ಮ ಮಗನ ಮೇಲೆ ಯಾವುದೇ ಹಕ್ಕಿಲ್ಲ ಎನ್ನುವಂತೆ ಮಾತನಾಡುತ್ತಿದ್ದೀರಲ್ಲ. ಒಂದು ವೇಳೆ ಇಂದು ನೀವು ಅವನನ್ನು ತಡೆಯದೇ ಇದ್ದರೆ ನಾಳೆ ಎಂತೆಂತಹ ದೊಡ್ಡ ತಪ್ಪು ಮಾಡುತ್ತಾನೋ ಗೊತ್ತಿಲ್ಲ. ಆಗ ರೇಣುಕಾ ಹೇಳಿದಳು, ನೋಡಿ, ನಿಮ್ಮ ತಂಗಿ ಬಂದು 2 ದಿನ ಆಗಿಲ್ಲ, ಆಗಲೇ ನನ್ನ ಮಗನನ್ನು ಕಳ್ಳನನ್ನಾಗಿ ಮಾಡಿದ್ದಳು. ಆಗ ಮಂಜು ಹೇಳಿದನು, ಸುನಂದ, ನೀನು ಅಮ್ಮನನ್ನು ಭೇಟಿಯಾಗಲು ಬಂದಿದೆಯಲ್ಲವೇ? ಅಮ್ಮನನ್ನು ನೋಡಿ ಮುಗಿಯಿತಲ್ಲವೇ? ಅಂದ ಮೇಲೆ ಮನೆಗೆ ಹೋಗಿ ನಿನ್ನ ಜವಾಬ್ದಾರಿಯನ್ನು ನೋಡಿಕೋ. ನಮ್ಮನ್ನು ನಮ್ಮಿಷ್ಟಕ್ಕೆ ಇರಲು ಬಿಟ್ಟು ಬಿಡು. ಸುನಂದ ಹೇಳಿದಳು, ಇಲ್ಲಿಯವರೆಗೆ ನಾನು ಅದನ್ನೇ ಮಾಡುತ್ತಿದ್ದೆ ಅಣ್ಣ. ನಿಮ್ಮಿಂದ ವಯಸ್ಸಾದ ಅಮ್ಮನನ್ನೇ ಸರಿಯಾಗಿ ನೋಡಿಕೊಳ್ಳಲು ಸಾಧ್ಯವಿಲ್ಲ ಎಂದಾದರೆ ನಿಮ್ಮ ಮಗನನ್ನು ಹೇಗೆ ನೋಡಿಕೊಳ್ಳುತ್ತೀರಿ? ಅಣ್ಣ, ನೀವು ಈ ರೀತಿ ಮಾತನಾಡುತ್ತಿದ್ದರೆ ನಿಮ್ಮ ಮಗ ಏನನ್ನು ಕಲಿಯಬಹುದು? ನೀವೇ ಯೋಚಿಸಿ. ತಪ್ಪು ಮಾತನಾಡಿದಾಗ ನೀವು ಅವನಿಗೆ ಬೈದು ಪಾಠ ಕಲಿಸದಿದ್ದರೆ ಮತ್ತು ಅವನ ಮುಂದೆ ನೀವು ನಿಮ್ಮ ಸಹೋದರಿ ಮತ್ತು ಅಮ್ಮನಿಗೆ ಮರ್ಯಾದೆ ಕೊಡದಿದ್ದರೆ ದೊಡ್ಡವನಾಗಿ ಇವನು ನಿಮಗೆ ಮರ್ಯಾದೆ ಕೊಡುತ್ತಾನೆಂದು ನೀವು ಬಯಸುತ್ತೀರೇನು? ಆಗ ಮಂಜು ಸಿಟ್ಟಿನಿಂದ ಪಿಂಟುವಿಗೆ ಒಂದು ಕೆನ್ನೆಗೆ ಬಾರಿಸಿದನು ಮತ್ತು ಹೇಳಿದನು, ಈಗ ಶಾಲೆಗೆ ಹೋಗು, ನಿನ್ನ ಬಳಿ ಆಮೇಲೆ ಮಾತನಾಡುತ್ತೇನೆ. ಪಿಂಟು ಕೋಪ ಮಾಡಿಕೊಂಡು ತಕ್ಷಣ ಶಾಲೆಗೆ ಹೊರಟು ಹೋದನು. ರೇಣುಕಾ ಸಿಟ್ಟಿನಿಂದ ಸುನಂದಾಳಿಗೆ ಬೈಯತೊಡಗಿದಳು ಮತ್ತು ಹೇಳಿದಳು, ನನ್ನ ಮಗನನ್ನು ಅಳಿಸಿದೆಯಲ್ಲವೇ? ಈಗ ನಿನ್ನ ಹೊಟ್ಟೆ ತಣ್ಣಗಾಯಿತೆ? ಇಲ್ಲಿಂದ ಹೊರಟು ಹೋಗು. ಅಷ್ಟು ನಿನ್ನ ಅಮ್ಮನ ನೆನಪಾಗುತ್ತಿದ್ದರೆ ಈ ಕೊಳೆತ ಪೆಟ್ಟಿಗೆಯನ್ನು ಕೂಡ ನಿನ್ನ ಜೊತೆ ಕರೆದುಕೊಂಡು ಹೋಗು. ಇಂದಿನಿಂದ ನಾವು ಇವರನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಆಗ ಸುನಂದ ಹೇಳಿದಳು, ನಿಮ್ಮ ಮನೆಯೇ? ನಿಮಗೆ ನೆನಪಿದೆಯಲ್ಲವೇ, 11 ವರ್ಷಗಳ ಹಿಂದೆ ಹಳ್ಳಿಯ ಜಮೀನನ್ನು ಮತ್ತು ಮನೆಯನ್ನು ಮಾರಾಟ ಮಾಡುವ ಸಂದರ್ಭದಲ್ಲಿ ನೀವು ಏನು ಹೇಳಿದ್ರಿ ನೆನಪಿದೆಯಲ್ಲವೇ? ಕಾಗದ ಪತ್ರಕ್ಕೆ ಸಹಿ ಮಾಡು, ಹೆಣ್ಣು ಮಕ್ಕಳ ಜವಾಬ್ದಾರಿ ಇಷ್ಟೇ ಆಗಿರುತ್ತದೆ ಮತ್ತು ಪಟ್ಟಣದಲ್ಲಿ ಈ ಮನೆಯನ್ನು ಅಪ್ಪನು ಅಮ್ಮನಿಗಾಗಿ ತುಂಬ ಕಷ್ಟಪಟ್ಟು ಕಟ್ಟಿಸಿದ್ದರು. ಇಲ್ಲಿ ನೀವು ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀರಿ ಎಂದು ಅವರು ಭರವಸೆ ಇಟ್ಟಿದ್ದರು. ಅಮ್ಮನನ್ನು ನೋಡಿಕೊಳ್ಳುವುದೆಂದರೆ ಹೀಗೆ ಏನು? ಆಗ ಮಂಜು ಹೇಳಿದನು, ಸುನಂದ, ನೀನು ಏನು ಹೇಳಬೇಕೆಂದಿದ್ದೀಯಾ? ಸುನಂದ ಹೇಳಿದಳು, ಅಣ್ಣ, ಇದರಲ್ಲಿ ಹೇಳುವುದೇನಿದೆ?
ನಾನಂತೂ ಏನನ್ನೂ ಆಸೆ ಪಡಲಿಲ್ಲ. ಆದರೂ ನೀವು ಅಮ್ಮನಿಗೆ ಮರ್ಯಾದೆ ಕೊಡಲಿಲ್ಲ. ಅತ್ತಿಗೆ, ನಾನು ಅಮ್ಮನನ್ನು ಕರೆದುಕೊಂಡು ಹೋಗಬೇಕೆಂದು ನೀವು ಹೇಳುತ್ತಿದ್ದೀರಿ. ಆಗ ರೇಣುಕಾ ತಟ್ಟನೆ ಹೇಳಿದಳು, ಹಾ ಹಾ, ಕರೆದುಕೊಂಡು ಹೋಗಿ ಹೋಗಿ. ಆಗ ಸುನಂದ ಹೇಳಿದಳು, ಅಮ್ಮನನ್ನು ನಾನು ನನ್ನ ಜೊತೆ ಕರೆದುಕೊಂಡು ಹೋಗುತ್ತಿದ್ದೇನೆ. ಒಂದು ಕೆಲಸ ಮಾಡಿ, 11 ವರ್ಷಗಳ ಹಿಂದೆ ಮನೆ ಹಾಗೂ ಜಮೀನನ್ನು ಮಾರಾಟ ಮಾಡಿ ಹಣ ಬಂದಿತ್ತಲ್ಲವೇ, ಆ ಹಣವನ್ನು ಅಮ್ಮನ ಹೆಸರಿನಲ್ಲಿ ಫಿಕ್ಸ್ ಮಾಡಿ. ಮತ್ತು ಈ ಮನೆಯಂತೂ ಅಮ್ಮನದೇ ಆಗಿದೆ. ಅವಳು ಎರಡು ಜನ ಕೆಲಸದವರನ್ನು ಇಟ್ಟುಕೊಂಡು ತನ್ನನ್ನು ತಾನು ನೋಡಿಕೊಳ್ಳುತ್ತಾಳೆ. ಆಗ ಮಂಜು ಹೇಳಿದನು, ನಿನ್ನ ಮಾತಿನ ಅರ್ಥವೇನು? ಆ ಹಣವನ್ನು ಅಮ್ಮನ ಹೆಸರಿನಲ್ಲಿ ಫಿಕ್ಸ್ ಮಾಡಬೇಕೇನು? ಇಷ್ಟೊಂದು ದೊಡ್ಡ ಮನೆಯಲ್ಲಿ ಅಮ್ಮ ಒಬ್ಬಳೇ ಇರಬೇಕೇನು? ಆಗ ಸುನಂದ ನಕ್ಕು ಹೇಳಿದಳು, ಇಂದು ಬೆಳಿಗ್ಗೆಯಷ್ಟೇ ನೀನು ಜೋರಾಗಿ ಕೂಗಾಡುತ್ತಿದ್ದೀಯಲ್ಲವೇ, ಇದು ಎಷ್ಟೊಂದು ಚಿಕ್ಕ ಮನೆ, ಮನೆಯಲ್ಲಿ ಜನ ತುಂಬಿ ಹೋಗಿದ್ದಾರೆ, ನಿನಗೆ ಉಸಿರು ಕಟ್ಟಿದಂತಾಗುತ್ತಿದೆ. ಈಗ ನೀನು ಇಷ್ಟೊಂದು ದೊಡ್ಡ ಮನೆ ಎಂದು ಹೇಳುತ್ತಿದ್ದೀಯಾ? ಈಗಲಾದರೂ ಯೋಚನೆ ಮಾಡಿ, ನಿಮಗೆ ಏನು ಹೇಳಬೇಕು ಅದನ್ನು ನೇರವಾಗಿ ಹೇಳಿ. ಆಗ ರೇಣುಕಾ ಹೇಳಿದಳು, ನನ್ನ ಮಾತನ್ನು ಕೇಳು ಮೈದುನಿ. ಒಂದು ವೇಳೆ ನೀನು ಏನಾದರೂ ತೆಗೆದುಕೊಂಡು ಹೋಗಬೇಕೆಂಬ ಆಸೆಯಿಂದ ಇಲ್ಲಿಗೆ ಬಂದಿದ್ದರೆ ನಿನಗೆ ಚಿಕ್ಕ ಬಿಡುಗಾಸು ಕೂಡ ನಿನಗೆ ಸಿಗುವುದಿಲ್ಲ. ಹಾ, ಅಮ್ಮನನ್ನು ಕರೆದುಕೊಂಡು ಹೋಗಲು ಬಂದಿದ್ದರೆ ಕರೆದುಕೊಂಡು ಹೋಗಬಹುದು. ಈಗ ಸುನಂದಾಳು ನಿಂತಳು ಮತ್ತು ಹೇಳಿದಳು, ಈ ಮನೆ ಅಮ್ಮನ ಸ್ವಂತ ಮನೆ ಎಂದ ಮೇಲೆ ಅಮ್ಮ ಏಕೆ ಈ ಮನೆಯಿಂದ ಹೋಗಬೇಕು? ಆಗ ಮಂಜು ನಯನ ಅವರ ಕೈಯನ್ನು ಹಿಡಿದುಕೊಂಡು ಕೇಳಿದನು, ಅವಶ್ಯವಾಗಿ ನೀವು ನಿಮ್ಮ ಮಗಳಲ್ಲಿ ಏನನ್ನೋ ಹೇಳಿರಬೇಕು. ನಾವು ನಿಮ್ಮನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲವೆಂದು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿರಬೇಕು. ಅಮ್ಮ, ನಾನು ಹೇಳುವುದನ್ನು ಕೇಳಿ. ಒಂದು ವೇಳೆ ನಾವು ನಿಮ್ಮನ್ನು ಹಾಗೆಯೇ ಬಿಟ್ಟರೂ ಕೂಡ ಯಾರೂ ಕೇಳುವವರು ಹೇಳುವವರು ಇರಲಿಲ್ಲ. ಆಗ ಸುನಂದ ತನ್ನ ಅಣ್ಣನ ಕೈಯನ್ನು ಹಿಡಿದು ಹೇಳಿದಳು, ಅಣ್ಣ, ಅಮ್ಮನ ಕೈ ಬಿಡು. ನೀನು ಹಾಗೆ ಮಾಡಿದರೆ ನನ್ನಷ್ಟು ಕೆಟ್ಟವರು ಯಾರೂ ಇರುವುದಿಲ್ಲ. ಮತ್ತು ಅಮ್ಮ, ಇದರಲ್ಲಿ ಅಣ್ಣ ಹಾಗೂ ಅತ್ತಿಗೆ ತಪ್ಪು ಮಾತ್ರ ಇಲ್ಲ, ನಿಮ್ಮದು ತಪ್ಪಿದೆ. ಆಗ ನಯನ ಅವರು ಅಳುತ್ತಾ ಹೇಳಿದರು, ಮಗಳೇ, ನಾನೇನು ಮಾಡಲು ಸಾಧ್ಯ? ಸುನಂದ ಹೇಳಿದಳು, ನೀನು ಏನು ಬೇಕಾದರೂ ಮಾಡಬಹುದು. ಅಪ್ಪ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದ ಮೇಲೆ ನೀವು ನಮ್ಮನ್ನೆಲ್ಲ ಸಂಭಾಳಿಸಿದ್ದೀರಿ. ತಂದೆಯ ಮರಣದ ನಂತರ ನೀವು ನನ್ನ ಮದುವೆಯನ್ನು ಕೂಡ ಮಾಡಿದ್ದೀರಿ. ಮತ್ತು ನನಗೆ ನೆನಪಿದೆ, ನನ್ನ ಮದುವೆಯ ದಿನವೇ ಆನಂತರ ನಾನು ಬದಲಾಗಬಾರದೆಂದು ಇವರು ನನ್ನಿಂದ ಪತ್ರಕ್ಕೆ ಸಹಿ ಮಾಡಿಸಿಕೊಂಡಿದ್ದರು. ಆದ್ದರಿಂದಲೇ ಇವರು ಇಷ್ಟೊಂದು ಬದಲಾಗಿದ್ದಾರೆ. ಆದರೆ ನೀವು ಇನ್ನೂ ಕೂಡ ಬದಲಾಗಿಲ್ಲ. ನಮ್ಮ ಅಧಿಕಾರಕ್ಕಾಗಿ ನಾವು ಮಾತನಾಡುವುದನ್ನು ಕಲಿಯಬೇಕೆಂದು ನೀವೇ ಹೇಳಿಕೊಟ್ಟಿದ್ದೀರಲ್ಲವೇ? ಅಂದ ಮೇಲೆ ನೀವು ನಿಮ್ಮ ಪಾಠವನ್ನು ಹೇಗೆ ಮರೆತೀರಿ? ಸೊಸೆ ಸೊಸೆಯಾಗಿ ಇರುತ್ತಾಳೆ, ಆದರೆ ಮಗನೂ ಕೂಡ ನಿಮಗೆ ಮರ್ಯಾದೆ ನೀಡುತ್ತಿಲ್ಲ. ಅಷ್ಟು ಚಿಕ್ಕ ಮೊಮ್ಮಗನೂ ಕೂಡ ಹೋಗುತ್ತಾ ಬರುತ್ತಾ ನಿಮಗೆ ಹೊಡೆಯುತ್ತಾ ಹೋಗುತ್ತಾನೆ. ಮತ್ತು ನೀವು ಎಲ್ಲವನ್ನೂ ಸಹಿಸಿಕೊಂಡು ಸುಮ್ಮನಿರುತ್ತೀರಿ. ಅಷ್ಟಕ್ಕೂ ಇದೆಲ್ಲ ಏಕೆ ಅಮ್ಮ? ನೀವು ನಮಗೆ ಭಾರವಲ್ಲ. ಮಗಳ ಈ ಮಾತಿನಿಂದ ನಯನ ಅವರಿಗೆ ತುಂಬ ಧೈರ್ಯ ಬಂದಿತ್ತು. ಆಗ ರೇಣುಕಾ ಸಿಟ್ಟಿನಿಂದ ಸುನಂದಾಳ ಕೂದಲನ್ನು ಹಿಡಿದಳು ಮತ್ತು ಹೇಳಿದಳು, ಇವಳು ಇಷ್ಟಕ್ಕೆ ಒಪ್ಪಿಕೊಳ್ಳುವವಳಲ್ಲ. ನಿನಗೆ ನಾವು ತುಂಬ ಮರ್ಯಾದೆ ನೀಡಿದೆವು, ನಡೆ ನಮ್ಮ ಮನೆಯಿಂದ ಹೊರಗೆ. ಸುನಂದ ಇಷ್ಟಪಟ್ಟಿದ್ದರೆ ಒಂದು ಕ್ಷಣದಲ್ಲಿ ರೇಣುಕಾಳಿಗೆ ಉತ್ತರ ಕೊಡಬಹುದಿತ್ತು.
ಆದರೆ ಅವಳು ತನ್ನ ಅಮ್ಮನ ಕಡೆಗೆ ನೋಡಿದಳು. ಆಕಸ್ಮಿಕವಾಗಿ ನಯನ ಅವರಲ್ಲಿ ಎಷ್ಟೊಂದು ಶಕ್ತಿ ಬಂದಿತೆಂದರೆ ಒಂದೇ ಕ್ಷಣದಲ್ಲಿ ಅವರು ರೇಣುಕಾಳ ಕೆನ್ನೆಗೊಂದು ಬಾರಿಸಿದರು ಮತ್ತು ಹೇಳಿದರು, ನನ್ನ ಮಗಳನ್ನು ಬಿಡು, ನನ್ನ ಮಗಳ ಮೇಲೆ ಕೈ ಮಾಡಲು ನಿನಗೆ ಎಷ್ಟು ಧೈರ್ಯ? ತಕ್ಷಣ ರೇಣುಕಾ ಹೊಡೆದ ಹೊಡೆತಕ್ಕೆ ದೂರ ಹೋಗಿ ಬಿದ್ದಳು. ಆಗ ಮಂಜು ಮುಂದೆ ಬಂದನು ಮತ್ತು ಹೇಳಿದನು, ಅಮ್ಮ, 2 ದಿನಗಳಲ್ಲಿ ಇಷ್ಟೊಂದು ಕೊಬ್ಬು ಬರುವಷ್ಟು ನಿನ್ನ ಮಗಳು ನಿನಗೆ ಧೈರ್ಯ ತುಂಬಿದಳೆ? ನಯನ ಅವರು ಏನನ್ನೂ ಹೇಳುವುದಕ್ಕಿಂತ ಮೊದಲೇ ಸುನಂದ ಕೂಡ ಜೋರಾಗಿ ತನ್ನ ಅಣ್ಣನ ಕೆನ್ನೆಗೊಂದು ಬಾರಿಸಿದಳು ಮತ್ತು ಹೇಳಿದಳು, ನಾಚಿಕೆ ಇಲ್ಲದವನೇ, ನಿನ್ನ ಅಮ್ಮನಲ್ಲಿ ಇಷ್ಟೊಂದು ಕೀಳಾಗಿ ಮಾತನಾಡುತ್ತಿದ್ದೀಯಾ? ಯಾವ ವ್ಯಕ್ತಿ ತನ್ನ ಅಮ್ಮನಿಗೆ ಸರಿಯಾಗಿ ಮರ್ಯಾದೆಯನ್ನು ಕೊಡುವುದಿಲ್ಲವೋ ಅಂತಹ ವ್ಯಕ್ತಿ ಸಮಾಜದಲ್ಲಿ ಬೇರೆ ಮಹಿಳೆಯರಿಗೆ ಎಂತಹ ಮರ್ಯಾದೆ ಕೊಡಲು ಸಾಧ್ಯ? ಈಗ ನಾನು ನಿನಗೆ ಏನು ಮಾಡುತ್ತೇನೆ ಎಂದು ತೋರಿಸುತ್ತೇನೆ. ತಕ್ಷಣ ಸುನಂದ ಪೊಲೀಸರಿಗೆ ಫೋನ್ ಮಾಡಿದಳು ಮತ್ತು ಅಲ್ಲಿಯ ಎಲ್ಲ ಘಟನೆಯನ್ನು ಪೊಲೀಸರಿಗೆ ತಿಳಿಸಿದಳು. ನೋಡು ನೋಡುತ್ತಿದ್ದಂತೆ ಅಕ್ಕಪಕ್ಕದ ಜನರೆಲ್ಲರೂ ಅಲ್ಲಿಗೆ ಜಮಾಯಿಸಿದರು. ಪೊಲೀಸರು ಕೂಡ ಅಲ್ಲಿಗೆ ಬಂದರು. ನಯನ ಅವರ ಪರಿಸ್ಥಿತಿಯನ್ನು ನೋಡಿ ಅಲ್ಲಿ ಏನು ನಡೆದಿದೆ ಎಂದು ಎಲ್ಲರಿಗೂ ಅರ್ಥವಾಯಿತು. ನಯನ ಅವರು ತಮ್ಮ ಜೊತೆ ಏನೇನು ನಡೆದಿದೆ ಎನ್ನುವುದನ್ನು ಪೊಲೀಸರಿಗೆ ವಿವರಿಸಿದರು. ತಕ್ಷಣ ಪೊಲೀಸರು ರೇಣುಕಾ ಹಾಗೂ ಮಂಜು ಇಬ್ಬರನ್ನು ಅರೆಸ್ಟ್ ಮಾಡಿದರು. ಅವರನ್ನು ತನಿಖೆ ಮಾಡಿದ ನಂತರ ಮಾರನೇ ದಿನವೇ ಅವರು ಮನೆಗೆ ಮರಳಿ ಬಂದರು. ಈಗ ಅವರ ಮರ್ಯಾದೆ ಕೂಡ ಹೊರಟು ಹೋಯಿತು. ಅವರ ಪರಿಸ್ಥಿತಿ ಕೂಡ ಈಗ ಹಾಳಾಯಿತು. ಇದೆಲ್ಲ ಅರ್ಥವಾದ ಮೇಲೆ ಅವರಿಬ್ಬರು ನಯನ ಅವರಲ್ಲಿ ಕ್ಷಮೆ ಕೇಳಿದರು. ಆಗ ನಯನ ಅವರು ಮಗಳ ಕಡೆಗೆ ನೋಡಿದಾಗ ಸುನಂದ ಹೇಳಿದಳು, ಅಮ್ಮ, ಈ ಮೊದಲು ಕೂಡ ನೀವೇ ನಿಮ್ಮ ಸ್ವಂತ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ರಿ. ಇಂದು ಕೂಡ ನೀವೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಆದರೆ ಇಷ್ಟು ಮಾತ್ರ ನೆನಪಿರಲಿ, ಮೊದಲು ನಿಮ್ಮ ಮರ್ಯಾದೆಯನ್ನು ಉಳಿಸಿಕೊಳ್ಳಿ. ಅದನ್ನು ನೀವೇ ಸ್ವತಃ ಉಳಿಸಿಕೊಳ್ಳಬೇಕು. ಆನಂತರ ಜನ ನಿಮ್ಮನ್ನು ಗೌರವಿಸಲು ಶುರು ಮಾಡುತ್ತಾರೆ. ಆಗ ನಯನ ಅವರು ಆತ್ಮವಿಶ್ವಾಸದಿಂದ ಹೇಳಿದರು, ಈಗ ನಾನು ನಿಮ್ಮಿಬ್ಬರ ಜೊತೆ ಯಾವುದೇ ಸಂಬಂಧವನ್ನು ಇಟ್ಟುಕೊಳ್ಳಲು ಬಯಸುವುದಿಲ್ಲ. ಈ ಮೊದಲು ನೀವು ನನ್ನಿಂದ ಎಷ್ಟು ಹಣವನ್ನು ತೆಗೆದುಕೊಂಡಿದ್ದೀರೋ ಅದರ ಬಗ್ಗೆ ನನಗೆ ಯಾವುದೇ ಕಂಪ್ಲೇಂಟ್ ಇಲ್ಲ. ಈಗ ನಿಮಗೆ ಮತ್ತೆ ಬೇರೇನೂ ಸಿಗುವುದಿಲ್ಲ. ನೀವಿಬ್ಬರು 2 ದಿನಗಳಲ್ಲಿ ಈ ಮನೆಯನ್ನು ಖಾಲಿ ಮಾಡಿ ನೀವು ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೊರಟು ಹೋಗಿ. ಈ ಮನೆಯ ಆಸೆಗೆ ಬಿದ್ದು ಮಗ ಹಾಗೂ ಸೊಸೆ ನನ್ನನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ. ಅಂತಹ ಮನೆಯಲ್ಲಿ ನಾನು ಕೂಡ ಉಳಿಯಲು ಇಷ್ಟಪಡುವುದಿಲ್ಲ. ಈ ಮನೆಯನ್ನು ಮಾರಾಟ ಮಾಡಿ ನಾನು ಮಥುರೆಗೆ ಹೋಗಲು ಬಯಸುತ್ತೇನೆ ಮತ್ತು ಅಲ್ಲಿ ನನ್ನಂತಹ ತಿರಸ್ಕಾರಕ್ಕೆ ಒಳಗಾದ ಅಮ್ಮಂದಿರೊಂದಿಗೆ ಇರಲು ಬಯಸುತ್ತೇನೆ. ಕನಿಷ್ಠವೆಂದರೂ ಅಲ್ಲಿ ನಮಗೆ ಯಾರೂ ಅಗೌರವವಂತೂ ನೀಡುವುದಿಲ್ಲ. ಇಷ್ಟು ಹೇಳಿ ನಯನ ಅವರು ತಮ್ಮ ಮಗಳ ಸಹಾಯದಿಂದ ತಮ್ಮ ಕೋಣೆಗೆ ಹೊರಟು ಬಂದರು. 2 ದಿನಗಳ ನಂತರ ಮಂಜು ಹಾಗೂ ರೇಣುಕಾ ಮನೆಯನ್ನು ಖಾಲಿ ಮಾಡಬೇಕಾಯಿತು. ಸುನಂದಾ ತನ್ನ ಅಮ್ಮನನ್ನು ಕೆಲವು ದಿನಗಳ ಮಟ್ಟಿಗೆ ತನ್ನ ಮನೆಗೆ ಕರೆದುಕೊಂಡು ಹೋದಳು ಮತ್ತು ಒಬ್ಬರು ರಿಯಲ್ ಎಸ್ಟೇಟ್ ಏಜೆಂಟ್ನೊಂದಿಗೆ ಮಾತನಾಡಿ ಮನೆಯನ್ನು ಮಾರಾಟ ಮಾಡಿದರು. ಮನೆಯನ್ನು ಮಾರಾಟ ಮಾಡಿದ 10 ದಿನಗಳ ನಂತರ ನಯನ ಅವರು ಮಗಳು ಮತ್ತು ಅಳಿಯ ಎಷ್ಟು ಹೇಳಿದರೂ ಅವರು ಅವರ ಮನೆಯಲ್ಲಿ ಉಳಿದುಕೊಳ್ಳಲು ತಯಾರಾಗಲಿಲ್ಲ ಮತ್ತು ಮಥುರೆಯಲ್ಲಿ ಒಬ್ಬ ಮುದಿ ಹೆಂಗಸಿನ ಮನೆಯಲ್ಲಿ ಇರತೊಡಗಿದರು. ಸುನಂದಾಳು ಎಲ್ಲ ಹಣವನ್ನು ತನ್ನ ಅಮ್ಮನ ಅಕೌಂಟಿಗೆ ಜಮಾ ಮಾಡಿದ್ದಳು. ಎಲ್ಲಿಯವರೆಗೆ ಅವಳ ಅಮ್ಮ ಬದುಕಿರುತ್ತಾಳೋ ಅಲ್ಲಿಯವರೆಗೆ ಅವರ ಪೋಷಣೆಯು ಅದೇ ಹಣದಿಂದ ನಡೆಯುತ್ತಿರುವುದು.
ನಯನ ಅವರು ಅಲ್ಲಿ ಒಂದು ಆಶ್ಚರ್ಯವನ್ನು ನೋಡಿದರು. ಅಲ್ಲಿ ಆ ವಯಸ್ಸಾದ ಮಹಿಳೆಯು ಚಿಕ್ಕ ಪುಟ್ಟ ಮಣ್ಣಿನ ಮೂರ್ತಿಗಳನ್ನು ಮಾಡಿ ತನ್ನ ಜೀವನವನ್ನು ಕಳೆಯುತ್ತಿದ್ದಳು. ಒಂದು ದಿನ ನಯನ ಅವರು ಹೇಳಿದರು, ಅಮ್ಮ, ನಾನು ಕೂಡ ನಿಮಗೆ ಸಹಾಯ ಮಾಡಲೇ? ನೀವು ನನಗೆ ನಿಮ್ಮ ಮನೆಯಲ್ಲಿ ಉಳಿಯಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾನು ನಿಮಗಾಗಿ ಇಷ್ಟಾದರೂ ಸಹಾಯ ಮಾಡುತ್ತೇನೆ. ನಯನ ಅವರಿಗೆ ಚಿಕ್ಕಂದಿನಿಂದಲೂ ಇದೆಲ್ಲವನ್ನು ಮಾಡುವ ಹವ್ಯಾಸವಿತ್ತು. ನವರಾತ್ರಿ ಇರಲಿ ಅಥವಾ ಗಣೇಶ ಚತುರ್ಥಿ ಇರಲಿ, ತಮ್ಮ ಇಡೀ ಏರಿಯಾದವರಿಗೆ ಇವರೇ ಮಣ್ಣಿನ ಮೂರ್ತಿಯನ್ನು ಮಾಡಿಕೊಡುತ್ತಿದ್ದರು. ನಯನ ಅವರು ಈಗ ಹೊಸ ಹೊಸ ರೀತಿಯ ಮಣ್ಣಿನ ಮೂರ್ತಿಯನ್ನು ಮಾಡತೊಡಗಿದರು. ಅವುಗಳಿಗೆ ಆಕರ್ಷಕ ಬಣ್ಣಗಳನ್ನು ತುಂಬಿ ಜೀವ ನೀಡುತ್ತಿದ್ದರು. ಒಳ್ಳೆಯ ರೀತಿಯಲ್ಲಿ ಮೂರ್ತಿಗಳನ್ನು ಮಾಡಿದ ಮೇಲೆ ಇವರ ಮೂರ್ತಿಗಳು ಸುತ್ತಮುತ್ತಲು ಪ್ರಚಾರವಾಗಿ ಮೂರ್ತಿಗಳಿಗೆ ತುಂಬ ಬೇಡಿಕೆ ಬರತೊಡಗಿತ್ತು. ದೂರ ದೂರದಿಂದಲೂ ಕೂಡ ಜನರು ಇವರ ಮೂರ್ತಿಗಳನ್ನು ಕೊಳ್ಳಲು ಬರತೊಡಗಿದರು. ಇದನ್ನು ನೋಡಿ ನಯನ ಅವರ ಆತ್ಮವಿಶ್ವಾಸ ಇನ್ನೂ ಹೆಚ್ಚಾಯಿತು. ಇದಷ್ಟೇ ಅಲ್ಲದೆ ಇಲ್ಲಿಂದಲೇ ಅವರ ಜೀವನದ ಒಂದು ಹೊಸ ಪರ್ವ ಶುರುವಾಯಿತು. ನಯನ ಅವರಿಗೆ ದೊಡ್ಡ ದೊಡ್ಡ ಆರ್ಡರ್ಗಳು ಸಿಗತೊಡಗಿದವು. ದೊಡ್ಡ ದೇವರ ಮೂರ್ತಿಯಿಂದ ಹಿಡಿದು ಸ್ಟೇಡಿಯಂನಲ್ಲಿ ಆಟಗಾರರ ಮೂರ್ತಿಗಳನ್ನು, ಹೀಗೆ ಎಲ್ಲ ಪ್ರಕಾರದ ಮೂರ್ತಿಗಳನ್ನು ಮಾಡಲು ಶುರು ಮಾಡಿದರು. ಒಮ್ಮೆ ಒಂದು ಹೊತ್ತಿನ ಊಟಕ್ಕೂ ಪರದಾಡುತ್ತಿದ್ದ ನಯನ ಅವರು ಇಂದು ಮಥುರಾದ ಶ್ರೀಮಂತ ಮಹಿಳೆಯರಲ್ಲಿ ಒಬ್ಬರಾಗಿದ್ದರು. ಒಂದೊಂದು ರೋಟಿಗೂ ಮಗ ಸೊಸೆಯ ಮುಂದೆ ಕೈ ಚಾಚುತ್ತಿದ್ದ ನಯನ ಅವರು ಕೇವಲ 5 ವರ್ಷಗಳಲ್ಲಿ ಎಷ್ಟು ಹಣವನ್ನು ಸಂಪಾದಿಸಿದರೆಂದರೆ ಪ್ರತಿದಿನ 100 ಜನರ ಹಸಿವನ್ನು ನೀಗಿಸಲು ಶಕ್ತರಾಗಿದ್ದರು. ಹೀಗೆ ಯೋಚಿಸುತ್ತಿರುವಾಗ ನಯನ ಅವರು ತಮ್ಮ ಯೋಚನೆಯಿಂದ ಹೊರಬಂದರು. ಅಷ್ಟರಲ್ಲಿ ಶೋರೂಮ್ನವರು ಅವರ ಹೊಸ ಕಾರನ್ನು ಅವರ ಆಫೀಸ್ನ ಮುಂದೆ ತಂದು ನಿಲ್ಲಿಸಿದರು. ಅವರು ತಮ್ಮ ಆಫೀಸ್ನಿಂದ ಹೊರಬಂದಾಗ ಅವರ ಮಗ ಸೊಸೆ ಶೋರೂಮ್ ಅವರ ಕಾರನ್ನು ಹಿಂಬಾಲಿಸುತ್ತಾ ಅವರ ಆಫೀಸ್ನವರೆಗೆ ಬಂದು ತಲುಪಿದ್ದರು. ನಯನ ಅವರ ಆಫೀಸನ್ನು ನೋಡಿ ಇಬ್ಬರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡತೊಡಗಿದರು. ಗೋಳಾಡುತ್ತಾ ಅಮ್ಮನ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳತೊಡಗಿದರು. ಅಮ್ಮ, ನಮ್ಮನ್ನು ಕ್ಷಮಿಸಿಬಿಡಿ. ನಾವು ದೇವಿಯಂತಹ ನಮ್ಮ ಅಮ್ಮನನ್ನು ಅಪಮಾನ ಮಾಡಿದೆವು. ನಮಗಂತೂ ಭಗವಂತ ನರಕದಲ್ಲೂ ಕೂಡ ಜಾಗವನ್ನು ನೀಡುವುದಿಲ್ಲ. ನೀವು ನಮ್ಮ ಜೀವನದಿಂದ ಹೊರಹೋದ ಮೇಲೆ ನನ್ನ ನೌಕರಿ ಕೂಡ ಹೊರಟು ಹೋಯಿತು. ಒಂದೊಂದು ಪೈಸೆಗೂ ಕೂಡ ನಾವು ಪರದಾಡಬೇಕಾಗಿದೆ. ಅವರು ಎಷ್ಟೇ ಗೋಳಾಡಿದರೂ ನಯನ ಅವರ ಮನಸ್ಸು ಕರಗಲಿಲ್ಲ. ಅವರು ತಮ್ಮ ನಿರ್ಧಾರಕ್ಕೆ ಅಂಟಿಕೊಂಡಿದ್ದರು. ಅವರಿಬ್ಬರನ್ನು ತಮ್ಮ ಆಫೀಸಿನ ವಾಚ್ಮನ್ಗೆ ಹೇಳಿ ಹೊರಹಾಕಿಸಿದರು. ಅವರಿಬ್ಬರು ಅಪಮಾನದ ಬೆಂಕಿಯಲ್ಲಿ ಬೆಂದು ಅಲ್ಲಿಂದ ಮರಳಿ ಬಂದರು. ನಯನ ಅವರು ಮತ್ತೆ ಎಂದಿಗೂ ಮಗನ ಕಡೆಯಾಗಲಿ ಸೊಸೆಯ ಕಡೆಯಾಗಲಿ ತಿರುಗಿಯೂ ನೋಡಲಿಲ್ಲ ಮತ್ತು ನಿರಂತರವಾಗಿ ತಮ್ಮ ಗುರಿಯೆಡೆಗೆ ಮುನ್ನುಗ್ಗಿದರು. ವೀಕ್ಷಕರೇ, ನಯನ ಅವರು ತಮ್ಮ ಮಗ ಸೊಸೆಯನ್ನು ಕ್ಷಮಿಸಬೇಕಿತ್ತೇ ಅಥವಾ ಬೇಡವೇ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.